ನೋಡಿ, ಇಲ್ಲಿ ಕ್ರೀಡಾಪಟುಗಳು ಇಲ್ಲಿ ಬಿದ್ದಿದ್ದಾರೆ. ಗಾಡಿ ಬೈಕ್ನ ಸುದ್ದಿ ಬಿದ್ದಿದೆ ಇವ್ರ ಜೊತೆ. ನೋಡಿ, ಇಲ್ಲಿ ಗಾಲಿ ಚೇಂಜ್ ಮಾಡ್ತಾ ಇದ್ದಾರೆ.
ಸೈಕಲ್ ಮಾಡ್ರ.
ನೋಡಿ, ಈ ಗಾಲಿ ಚೇಂಜ್ ಮಾಡಿ ಕೊಡ್ತಾ ಇದ್ದಾರೆ.
ಏ, ಏನಾಗಿದೆ?
ನೋಡಿ, ಕೈ ಹುಡುಗನ ಕೈಗೆ ಏನೋ ಆಗಿದೆ ಇದಕ್ಕೆ.
ನೋಡಿ ಸರ್, race 4, 5, 8, 10 ಜನ ಬಿದ್ದಿದ್ದಾರೆ.
ನೋಡಿ, ಸೈಕಲ್ ಹೆಂಗೆ ಬಿದ್ದಿದೆ ಕೆಂಪು. ಇವರು ಸ್ಟಾರ್ಟ್ ಮಾಡಿದ್ದಾರೆ race. ನೋಡಿ, ಇಲ್ಲಿ ಮುಂದೆ ಪೈಲಟ್ಗಳು ಬಿದ್ದಿದ್ದಾರೆ. ನೋಡಿ, ಇಲ್ಲಿ ಮುಂದೆ ತಮ್ಮ ಕುಡಿ ನೀರಿನ ಬಾಟ್ಲಿ ಬಿದ್ದಿದೆ. ಇದು ಸುಮಾರು 500 ರೂಪಾಯಿ ರೇಟ್ ಇದೆ. ನೋಡಿ, ಇಲ್ಲಿ ಎಲ್ಲರೂ ಒಟ್ಟಿಗೆ ಪಂಚಿ ಕೂಡ್ಕೊಂಡು ಹೋಗ್ತಾ ಇದ್ದಾರೆ. ಇದರಲ್ಲಿ ಯಾರು ನಂಬರ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಅದು ನೋಡಬೇಕಾಗಿದೆ ಮುಂದೆ.
ತುಂಬಾನೇ ಚೆನ್ನಾಗಿ ನಡೀತಾ ಇದೆ.
ನೋಡಿ, ಅಲ್ಲಿ ಯಾವ ಥರ ಇದ್ದಾವೆ, ಪ್ಯಾಡ್ಲಿಂಗ್ ಹೆಂಗೆ ಆಗ್ತವೆ.
ಇವರು ನಮ್ಮ ಮಾಜಿ ಗಾಲಿ ಸರ್ ಅಂತೇಳಿ, ಮಾಜಿ ಸೈಕ್ಲಿಂಗ್ ಕ್ರೀಡಾಪಟುಗಳು.
ಇವ್ರು ಗಾಲಿ ಸರ್ ಅಂತ ಹೇಳಿ ಓಲ್ಡ್.
ಇವರು ಸೈಕ್ಲಿಂಗ್ ಮಾಡಿ ಸೈಕ್ಲಿಂಗ್.
ಇವರು ನೋಡಿ, ಅಂತಾರಾಷ್ಟ್ರೀಯ ಕ್ರೀಡಾಪಟು. ನೋಡಿ, ಇಲ್ಲಿ ಇವರು ಮೂರು ಜನ race ಹೋಗ್ತಾ ಇದ್ದಾರೆ. ನೋಡಿ, ಆ ಥರ ಎಫರ್ಟ್ ಹಾಕ್ತಾ ಇದ್ದಾರೆ. ನೋಡಿ, ಇಲ್ಲಿ ಮುಂದೆ ದನಗಳು ಬರ್ತವೆ.
ಏ ಯಾರು ಮಾರ ಎಮ್ಮೆಗೋಟ ಹೊಡ್ರಿ
ಇವ್ರು ಹೋಗಕ್ಕೆ ಇದೀಗ ದನಗಳಿಗೆ ಹಾಸಿ ಬಿದ್ದಿದ್ದಾರೆ ಮೂರ್ನಾಲ್ಕು ಜನ.
ಎಮ್ಮೆಗೋಟ ಹೊಡ್ರಿ ಹತ್ತ ಎತ್ತಾರ ಹೊಡ್ರಿ ಅತ್ತಾಗ.
ನೋಡಿ, ನಾಯಿ ದನಗಳು ಹೆಂಗೆ ಬರ್ತವೆ ನೋಡಿ.
ನೋಡಿ, ಇವರು ಇಬ್ಬರು ಗಾಡಿ ಪಂಚರ್ ಆಗಿವೆ. ಒಂದಕ್ಕೊಂದು ವೀಲ್ ಚೇಂಜ್ ಮಾಡೋಕೆ ಕೊಡ್ತಾ ಇರೋದು. ನೋಡಿ, ಇವರು ಈ ಗಾಂಧಿ ಅಂತೇಳಿ ಬಿಜಾಪುರ ಸೈಕ್ಲಿಸ್ಟ್ ಕೋಚ್ ಇವರು.
ನೋಡಿ, ಈ ಸೈಕಲ್ ಚೈನ್ ಹರಿದಿದೆ, ಚೈನ್ ಹರಿದಿದೆ. ಈ ಸೈಕಲ್ ಪಂಚರ್ ಆಗಿದೆ, ಇದು ಪಂಚರ್. ಏ ಕುಡ್ಸಲ್ಲ ಈಗ.
ಇದು ಎರಡನೇ ಲ್ಯಾಬ್ ಸ್ಟಾರ್ಟ್. ಇದು ವಾಪಸ್ ರಿಟರ್ನ್ ಆಗೋದು ಬೀಳಗಿಯಲ್ಲಿ ಟರ್ನಿಂಗ್ ಪಾಯಿಂಟು. ನೋಡಿ, ಇವರೆಲ್ಲ race ಡ್ರಾಪ್ ಮಾಡಿದ್ರು ಇವರು.
ಎಲ್ಲ ಇವು ಡ್ರಾಪ್ ಮಾಡಿದ್ದಾರೆ ಸರ್.
ಸೈಕಲ್ ಹೊಡೆದು ಸುಸ್ತಾಗಿದೆ.
ಸುಸ್ತಾಗಿದೆ
ಸುಮಾರು 96 ಕಿಲೋಮೀಟರ್ race ಇದು.
ಇವು ನೋಡಿ, ಎಲ್ಲ ಸುಸ್ತಾಗಿದ್ದಾರೆ ಈಗ.
ನೋಡಿ, ಇವರೆಲ್ಲ ಸುಸ್ತಾಗಿದೆ ಈಗ. ಈ ವಿದ್ಯಾರ್ಥಿ ಇವರು ಸುಸ್ತಾಗಿ ಬಿದ್ದಾರೆ.
ಇವರು ಸುಸ್ತಾಗಿದ್ದಾರೆ.
ನೋಡಿ, ಇಲ್ಲಿ ಕಾರ್ ಗಾಡಿ ಮುಂದೆ ಬಿದ್ದಿದ್ದಾರೆ. ನೋಡಿ ಇಲ್ಲಿ, ನೋಡಿ, ಸೈಕ್ಲಿಂಗ್ ಕ್ರೀಡಾಪಟು ಕೆಳಗಡೆ ಸೈಕಲ್ ಬಿದ್ದಾಗ ತುಂಬ ಪೆಟ್ಟಾಗಿದೆ ಇವನಿಗೆ. ನೋಡಿ ನೋಡಿ, ಸೈಕಲ್ ಮೆರಿಡ ಸೈಕಲ್ ಇದು.
ಕಟ್ಟೈತೇನ?
ನೋಡಿ, ಸೈಕಲ್ ಡಬ್ ಗಿಡಿದ್ದಾರೆ ಇದನ್ನು. ಇವು ನೋಡಿ, ಕಂಟಿಯಲ್ಲಿ ಹೋಗಿ ಬಿದ್ದಿದ್ದಾನೆ ಇವ. ಇವು ನೋಡ್ರಿ, ಎಲ್ಲರಿಗೂ ಸಿಗತ್ತೆ ಅಂತೇಳಿ
ಹತ್ತೆ ಏನ್ ಮಾಡ್ತೇವಲ್ಲ.
ರಾಷ್ಟ್ರೀಯ ಮಟ್ಟದ ಕ್ರೀಡಾಪಟು. ಇವು ತುಂಬ ಗಾಯ ಆಗಿದೆ. ನೋಡಿ, ದುಬ್ಬದಲ್ಲಿ ಹೇಗೆ ಇದೆ ನೋಡಿ. ಇದು PSI ಸಾಹೇಬರು ಇದ್ದಾರೆ ಇಲ್ಲಿ. ಎಷ್ಟು ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ
ಇವ್ರು ನೋಡಿ, ಎಲ್ಲರೂ ಎಷ್ಟು ಪೆಟ್ಟೈತೆ.
ನೋಡಿ. ಅವರು ಒಬ್ಬರು ಸೈಕ್ಲಿಂಗ್ ಕ್ರೀಡಾಪಟು, ಅವರು ಈ race ನಲ್ಲಿ ಇದ್ದರು.
ಸೈಕಲ್ ಮಾಡ್ತಾರೆ. ಭಾಳ ಪೆಟ್ಟಾಗಿದೆ.
ನೋಡಿ, ನಮ್ಮ ಹುಡುಗರು ಬಿದ್ದ ಬೀಳ ಅಂತಲೇ ಅವ್ರಿಗೆ ಹೆಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ನೋಡಿ. ಬಾಟ್ಲಿ ತೊಗೊಂಡು ಹೋಗ್ತಾ ಇದ್ದಾರೆ ನೋಡಿ. ನೋಡಿ, ಎಲ್ಲ ಆಂಬುಲೆನ್ಸ್ ಹಾಕ್ತಾ ಇದ್ದಾರೆ ಹುಡುಗರನ್ನ. ನೋಡಿ, ಸುಮಾರು ಇದು 3 ಲಕ್ಷ ರೂಪಾಯಿ ಸೈಕಲ್ ಇದು.
ಸುಮಾರು 3 ಲಕ್ಷ ರೂಪಾಯಿ ಸಾಕಿದೆ ಗಾಲಿ ವೀಲ್ ಕಟ್ಟಿಗೆ.
ಡಿವೋ ಕಂಟ್ರೋಲ್ ಎಲ್ಲ ಕಟ್ಟಾಗಿದ್ದಾವೆ ನೋಡಿ. ಮೆರಿಡಾ ಅಂತೇಳಿ ಇವರು ಲಯನ್ ಸರ್. ನೋಡಿ, ಇವರು ಸೈಕಲ್ ಓದ್ ಕೊಡ್ತಾ ಇದ್ದಾರೆ. ನೋಡಿ, ಇಲ್ಲಿ ತುಂಬ ನೋವಾಗಿದೆ ಇವರಿಗೆ, ಗಡ್ಡೆಯವರಿಗೆ. ನೋಡಿ, ಆಂಬುಲೆನ್ಸ್ನಲ್ಲಿ ಹಚ್ತಾ ಇದ್ದಾರೆ. ನೋಡಿ, ಆಂಬುಲೆನ್ಸ್ನಲ್ಲಿ 3 ಜನ ಇದ್ದಾರೆ ಈಗ ಆಲ್ರೆಡಿ.
ಏ
ಇದೇ ಏರಿಯಾ ಬಿತ್ತು ಆಂಬುಲೆನ್ಸ್ ಹಾಕಿದ್ದಾರೆ ನೋಡಿ.
ಹತ್ತಾಯ್ತಾನೆ ಇವರು.
3 ಜನ ಇದ್ದಾರೆ ಆಂಬುಲೆನ್ಸಲ್ಲಿ.
ಏ ಕಸರಿಲ್ಲ, ಏ ಗಡ್ಡಿ
ನೋಡಿ, ಇವು ಭುಜಕ್ಕೆ ಪೆಟ್ಟತ್ತಿದೆ. ನೋಡಿ, ಮೊಳಕಾಲು ಪೆಟ್ಟತ್ತಿದೆ ಇವ್ರಿಗೆ. ಎರಡು ಕಡೆ ಪೆಟ್ಟಿದ್ದಾವೆ ನೋಡಿ ಇವು. ನೋಡಿ, ಭಾಳ ತುಂಬ ಪೆಟ್ಟಿದ್ದೆ ಹುಡುಗರು ನೋಡಿ.
ಈ ಕಡೆ ಹೋಗಲ್ ದವಾಖಾನೆಗೆ.
ಇವರು ಗಾಂಧಿ ಸರ್ ಅಂತ ಹೇಳಿ, ಇವರು ಬಿಜಾಪುರ ಸೈಕ್ಲಿಂಗ್ ಕೋಚ್ ಇವರು.
ಬೀಳಗಿ ರಾಷ್ಟ್ರ ಮಟ್ಟದ ಸೈಕ್ಲಿಂಗ್ ಸ್ಪರ್ಧೆಯಲ್ಲಿ ಅನೇಕ ಕ್ರೀಡಾಪಟು ಬಿದ್ದಿದ್ದಾರೆ. ಅವರು ಫುಲ್ ತುಂಬಾ ಗಾಯಗೊಂಡಿದ್ದಾರೆ. ಅದಕ್ಕೆ.